ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ಪುಂಡರೀಕಾಕ್ಷೋ ಮಂಗಲಂ ಗರುಡಧ್ವಜಃ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ ಕೂಡ ವೈಕುಂಠ ಏಕಾದಶಿಯ ಶುಭಾಶಯಗಳು. ಶ್ರೀದೇವಿ ಭೂದೇವಿ ಸಮೇತನಾದಂತಹ ವೆಂಕಟರಮಣ ಸ್ವಾಮಿಯು ತಮ್ಮೆಲ್ಲರಿಗೂ ಕೂಡ ಅನುಕೂಲ ಅನುಗ್ರಹವನ್ನು ಉಂಟು ಮಾಡಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ಒಂದು ಮುಕ್ಕೋಟಿ ಏಕಾದಶಿ ಇಂತಹ ವ್ರತ ಪೂಜೆ ಮತ್ತು ನಮ್ಮಲ್ಲಿ ಏನೇನು ಸಾಧ್ಯವಾಗುತ್ತೋ ಅಂತಹ ಪೂಜಾ ವಿಧಾನಗಳನ್ನು ತಿಳಿದುಕೊಳ್ಳೋಣ. ಹಾಗೆ ಈ ದೇವತಾ ದರ್ಶನ ಹೇಳುವಂತಹ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಅಂಥವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕನ್ನು ಕೂಡ ಮಾಡಿ ಅಂತ ಹೇಳ್ತಾ, ನೋಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 2025ನೇ ಇಸ್ವಿ ಡಿಸೆಂಬರ್ 30ನೇ ತಾರೀಕಿಗೆ ಮಂಗಳವಾರ ದಿವಸದಂದು vaikuntha ekadashi ಪ್ರಾಪ್ತಿಯಾಗಿದೆ. ಮಂಗಳವಾರ 7:50ರಿಂದ ಹಾಗೆ ಬುಧವಾರ ದಿವಸ 31ನೇ ತಾರೀಕು 5 ಗಂಟೆವರೆಗೂ ಕೂಡ ಈ ಒಂದು vaikuntha ekadashi ಇರುತ್ತೆ. ಹಾಗಾಗಿ ಇಂತಹ ವೈಕುಂಠ ಏಕಾದಶಿಯ ಶುಭವಾದಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಗವಂತನ ಬಗ್ಗೆ ಹೇಗೆ ಪೂಜೆ ಮಾಡಬೇಕು, ಹೇಗೆ ಆರಾಧನೆ ಮಾಡಬೇಕು ಎಂಬುದನ್ನೆಲ್ಲ ನಾವೆಲ್ಲ ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನ ಮಾಡೋಣ. ಇದು ಧನುರ್ಮಾಸ, ನಮ್ಮೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ ಆದಷ್ಟು ಸೂರ್ಯೋದಯ ಪ್ರಾತಃ ಕಾಲದಲ್ಲಿ ಎದ್ದು ಭಗವಂತನ ನಾಮಸ್ಮರಣೆ ಮಾಡಬೇಕು, ಇದೆಲ್ಲರಿಗೂ ಕೂಡ ಗೊತ್ತಿದೆ. ಆದರೆ ವಿಶೇಷವಾಗಿ vaikuntha ekadashi ದಿವಸ ವಿಷ್ಣುವಿನ ಆಲಯದಲ್ಲಿ, ವಿಷ್ಣುವಿನ ದೇವಸ್ಥಾನದಲ್ಲಿ ನಾವೆಲ್ಲರೂ ಕೂಡ ವಿಶೇಷವಾಗಿ ಹೋಗಿ ದರ್ಶನವನ್ನು ಮಾಡುವಂಥದ್ದು. ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ, ಉತ್ತರ ದ್ವಾರ ದರ್ಶನ ಆ ಥರ ಅಥವಾ ಉತ್ತರದ ಮುಖಾಂತರವಾಗಿ ಭಗವಂತನ ದರ್ಶನವಾಗ್ತದೆ ಹೇಳುವಂಥದ್ದು. ಸಂಕ್ರಾಂತಿ ಅನಂತರದಲ್ಲಿ ನಮಗೆ ಉತ್ತರಾಯಣ ಪುಣ್ಯಕಾಲವೂ ಕೂಡ ಪ್ರಾಪ್ತಿಯಾಗ್ತದೆ. ಇಂತಹ ಸಮಯದ ಪೂರ್ವದಲ್ಲಿ ಬರುವಂತಹ ಏಕಾದಶಿ ನೋಡಿ, ಈ ಒಂದು ಮುಕ್ಕೋಟಿ ಏಕಾದಶಿ ಅಂತೇನೆ ಕರಿತೇವೆಯೋ ಈ ವೈಕುಂಠ ಏಕಾದಶಿಗೆ ಹಾಗಂತ ಹೇಳಿ ಕರೀತಾರೆ. ಇಂತಹ ಏಕಾದಶಿ ದಿವಸ ನಾವು ಒಂದು ವ್ರತವನ್ನು ಮಾಡಿದರೆ ಪ್ರತಿಯೊಂದು ಪಕ್ಷದಲ್ಲಿ ಬರುವಂತಹ ಏಕಾದಶಿ ದಿವಸ ವ್ರತ ಮಾಡದಂತಹ ಮಹತ್ತರವಾದಂತಹ ಪುಣ್ಯವು ಪ್ರಾಪ್ತಿಯಾಗ್ತದೆ ಮನುಷ್ಯನಿಗೆ. ಯಾಕಂದರೆ ಅನೇಕ ರೀತಿಯಾದಂತಹ ಕಷ್ಟ ಇರುತ್ತೆ.
ಒಂದು ಹಣಕಾಸಿನ ಕೊರತೆ ಇರಬಹುದು, ಅಥವಾ ಸ್ವಂತ ಮನೆ ಆಗಲಿಲ್ಲ ಹೇಳುವಂತಹ ಕೊರತೆ ಇರಬಹುದು, ಅಥವಾ ಸಂಸಾರದಲ್ಲಿ ದುಃಖ ದುಮ್ಮಾನಗಳು ಬಹಳಷ್ಟಿರಬಹುದು, ಅಥವಾ ಬಿಸ್ನೆಸ್ ಎಲ್ಲ ಮಾಡ್ತಾ ಇರ್ತೀರಿ, ಆ ಬಿಸ್ನೆಸ್ಸು ಕೈ ಹತ್ತದೇ ಇದ್ದ ಹಾಗೆ ಬಹಳಷ್ಟು ನಷ್ಟ ಸಮಸ್ಯೆಗಳು ಹೀಗೆ ಅನುಭವಿಸ್ತಾ ಇರಬಹುದು, ಅಥವಾ ಜನ್ಮಾಂತರವಾದಂತಹ ಯಾವುದೋ ಒಂದು ರೀತಿಯಾದಂತಹ ಪಾಪಕರ್ಮಗಳು ತೊಂದರೆಗಳು ಹೀಗೆ ಉಂಟಾಗಿ ಯಾವ ಕೆಲಸಗಳು ಕೂಡ ನಮಗೆ ಕೈ ಹತ್ತದೇ ಇದ್ದ ಹಾಗೆ ಬಹಳಷ್ಟು ಕಷ್ಟ ಹೊಂದುತ್ತಾ ಇರಬಹುದು. ಇಂತಹ ಎಲ್ಲ ರೀತಿಯಾದಂತಹ ತೊಂದರೆಗಳಿಗೂ ಕೂಡ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಎನ್ನುವ ಹಾಗೆ ಆ ಭಗವಂತನ ಹತ್ರ, ಮಹಾವಿಷ್ಣುವಿನ ಹತ್ರ ಇದನ್ನೆಲ್ಲವನ್ನು ಕೂಡ ಸಮರ್ಪಣೆ ಮಾಡಿ ನಮ್ಮೆಲ್ಲರ ಕಷ್ಟಗಳು ಕೂಡ ಪರಿಹಾರ ಮಾಡಲಿಕ್ಕೆ ಮಹತ್ತರವಾದಂತಹ ಪುಣ್ಯತಮವಾದಂತಹ ಒಂದು ದಿವಸವೇ vaikuntha ekadashi. ಹಾಗಾಗಿ ಇಂತಹ vaikuntha ekadashi ನಾವೆಲ್ಲರೂ ಕೂಡ ಸೇವಿ ಆಚರಣೆ ಮಾಡಿ ಪೂಜೆಯನ್ನು ಮಾಡಿ ಭಗವಂತನನ್ನು ಪ್ರಾರ್ಥನೆ ಮಾಡಿದರೆ ನಮ್ಮೆಲ್ಲರ ಕಷ್ಟಗಳು ಕೂಡ ಪರಿಹಾರ ಆಗ್ತದೆ. ಕಲಿಯುಗದಲ್ಲಿ ಪ್ರತ್ಯಕ್ಷವಾದಂತಹ ಒಂದು ದೇವತೆ ವಿಷ್ಣು ಅಂತಂದರೆ ವಿಷ್ಣುವಿಗೆ ವಿಶೇಷವಾಗಿ 16 ರೀತಿಯಾದಂತಹ ಉಪಚಾರಗಳನ್ನೆಲ್ಲ ಮಾಡ್ತಾರೆ. ಅದರಲ್ಲೂ ಕೂಡ ವಿಷ್ಣುವಿನ ಆಲಯದಲ್ಲಿ ಹೋಗಿ ಸೂರ್ಯ ಹುಟ್ಟುವಂತಹ ಪೂರ್ವದಲ್ಲಿ ಹೋಗಿ ಉತ್ತರ ದಿಕ್ಕಿನ ಮುಖಾಂತರವಾಗಿ ಭಗವಂತನನ್ನು ದರ್ಶನ ಮಾಡಿದರೆ ನಮ್ಮ ಜನ್ಮ ಜನ್ಮಾಂತರವಾದಂಥ ದೋಷಗಳು ಕೂಡ ನಿವೃತ್ತಿಯಾಗಿ ಮಹಾಲಕ್ಷ್ಮಿ ಅನುಗ್ರಹವಾಗ್ತದೆ ಹೇಳುವಂತಹ ಒಂದು ಮಹತ್ತರವಾದಂಥ ಒಂದು ವಿಶೇಷವಾದಂಥ ಫಲ. ಹಾಗೆ ಇನ್ನೊಂದು ಬಹಳ ಮುಖ್ಯವಾಗಿ ನೋಡಿ, ಇದರಲ್ಲಿ ಸಣ್ಣದಾಗಿ ಒಂದಷ್ಟು ಆಚರಣೆ ಮಾಡ್ಕೊಂಡ್ಬಂದಿದ್ದಾರೆ. ಇದು ಬಹಳಷ್ಟು ಸುಲಭವಾದಂತಹ ಒಂದು ಹಂತಕ್ಕೆ ಧನಾಕರ್ಷಣೆ ಆಗಲಿಕ್ಕೆ ಅಥವಾ ಮಹಾಲಕ್ಷ್ಮಿ ಅನುಗ್ರಹವಾಗಲಿಕ್ಕೆ ಅಥವಾ ನಮ್ಮೆಲ್ಲರ ಕಷ್ಟಗಳು ಕೂಡ ಪರಿಹಾರ ಆಗಲಿಕ್ಕೆ ಒಂದು ವಿಶೇಷವಾದಂತಹ ಒಂದು ಸಣ್ಣದಾದಂತಹ ಪದ್ಧತಿಯೋ ಅಥವಾ ರೂಢಿಯೋ ಅಥವಾ ಪೂಜೆಯನ್ನು ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನ ಮಾಡೋಣ. ಅದು ಏನಪ್ಪ ಅಂತಂದರೆ, ನಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಭಗವಂತನಿಗೆ ನಾವೆಲ್ಲ ಕಲಸಕ್ಕರೆ ನೈವೇದ್ಯ ಮಾಡ್ತೇವೆ, ಅಥವಾ ಅವಲಕ್ಕಿಯನ್ನೇ ನೈವೇದ್ಯ ಮಾಡ್ತೇವೆ, ಅಥವಾ ಜೇನುತುಪ್ಪ, ಹಾಲು, ಹಣ್ಣು, ಹೀಗೆ ನಮ್ಮ ಕೈಲಾದಂಥ ಎಲ್ಲವನ್ನು ಕೂಡ ನೈವೇದ್ಯ ಮಾಡ್ತೇವೆ. ಆದರೆ ನೋಡಿ, ಇದು ಮಹತ್ತರವಾದಂಥದ್ದು. ವಿಶೇಷವಾಗಿ ಕಷ್ಟ ಪರಿಹಾರ ಆಗಲಿ ಹೇಳುವಂಥ ಉದ್ದೇಶದಿಂದ ಆ ದಿವಸ ಬೆಳಿಗ್ಗೆ ಬೇಗನೆ ಎದ್ದು ಬಿಟ್ಟು ಮುಂಚಿತವಾಗಿ ಹಿಂದಿನ ದಿವಸವೇ ಶುದ್ಧವಾದಂತಹ 27 ಏಲಕ್ಕಿಯನ್ನು ತೆಗೆದಿಟ್ಕೊಳ್ಬೇಕು. ಏಲಕ್ಕಿ 27 ಏಲಕ್ಕಿ ಅಂದರೆ 27 ನಕ್ಷತ್ರಕ್ಕೆ ಅನುಸಾರವಾಗಿ 27 ಏಲಕ್ಕಿಯನ್ನು ತೆಗೆದಿಟ್ಕೊಂಡು ಅದನ್ನು ಶುದ್ಧವಾದಂಥ ರೀತಿಯಲ್ಲಿ ಇರಬೇಕು. ಯಾಕಂದರೆ ಏಲಕ್ಕಿಗೆ ಆ ಕಡೆ ಈ ಕಡೆ ಕಟ್ಟಾಗಿರುವಂಥದ್ದು, ಹುಳ ಆಗಿರುವಂಥದ್ದು ತೊಂದರೆ ಆಗಿರಬಾರದು. ಶುದ್ಧವಾದಂತಹ ಗಟ್ಟಿಯಾದಂತಹ ಚೆನ್ನಾಗಿರುವಂತಹ ಒಂದು ಏಲಕ್ಕಿಯನ್ನು ತೆಗೆದಿಟ್ಟುಕೊಂಡು ಅದನ್ನು ನೀವು ಸ್ನಾನದ ಅನಂತರದಲ್ಲಿ ಆ ಏಲಕ್ಕಿಯನ್ನು ಸ್ವಲ್ಪ ಶುದ್ಧವಾದಂಥ ಅರಿಶಿನದ ನೀರಿನಿಂದ, ಹಳದಿ ನೀರಿಂದ ಸ್ವಲ್ಪ ಪ್ರೋಕ್ಷಣೆ ಮಾಡುವಂಥದ್ದು, ಅಥವಾ ಆ ಅರಿಶಿನದ ನೀರಿನಿಂದ ತೊಳೆಯುವಂತಹ ಒಂದು ಶುದ್ಧವಾದಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು. ಮಾಡಿಕೊಂಡು ಒಂದು 10-15 ನಿಮಿಷಗಳ ಕಾಲ ಹಾಗೆ ಶುದ್ಧವಾದಂಥ ಒಂದು ರೀತಿಯಲ್ಲಿ ಇಟ್ಕೊಂಡು ಭಕ್ತಿಯಿಂದ ಎರಡು ಬೊಗಸೆಯಲ್ಲಿ ಆ ಏಲಕ್ಕಿ ಇಟ್ಕೊಂಡು ಭಗವಂತನನ್ನು ಭಕ್ತಿಯಿಂದ ಸ್ಮರಣೆ ಮಾಡಿಕೊಳ್ಬೇಕು. ಭಗವಂತ, ನನಗೆ ಇಂತಹ ತೊಂದರೆಗಳಿದೆ ಅಥವಾ ಇಂತಹ ಕಷ್ಟಗಳಿದೆ ಅಥವಾ ಇಂತಹ ತೊಂದರೆ, ಉದಾಹರಣೆಗೆ ನಮ್ಮ ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ಅಥವಾ ಎಲ್ಲೋ ಒಂದು ವೃತ್ತಿ ಜೀವನ ಮಾಡ್ತಾ ಇದ್ದೇವೆ, ಆ ವೃತ್ತಿ ಜೀವನದಲ್ಲಿ ಶ್ರೇಯಸ್ಸು ಆಗ್ತಾ ಇಲ್ಲ, ಅಥವಾ ನಮಗೆ ಅನೇಕ ರೀತಿಯಾದಂತಹ ಶತ್ರುಬಾಧೆಗಳು, ತೊಂದರೆಗಳು, ಹೀಗೋ ಏನು ನಿಮ್ಮ ಮನಸ್ಸಿಗೆ ತೊಂದರೆಗಳಾಗ್ತಾ ಇದೆಯೋ ಅಂತಹ ತೊಂದರೆಯನ್ನು ನೀವು ಮನಸ್ಸಿನಲ್ಲಿ ಭಕ್ತಿಯಿಂದ ಬೇಡಿಕೊಂಡು ಇಂತಹ ಶುಭವಾದಂತಹ vaikuntha ekadashi ದಿವಸ ನಾನು ಇದನ್ನು ಭಗವಂತ ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ, ತನ್ಮೂಲಕವಾಗಿ ನನಗೆ ಎಲ್ಲ ರೀತಿಯಾದಂಥ ಶುಭವನ್ನು ಉಂಟು ಮಾಡು ಅಂತ ಹೇಳಿ ಆ ಭಗವಂತನ ಭಕ್ತಿಯಿಂದ ನೀವು ಬೊಗಸೆಯಲ್ಲಿ ಅಥವಾ ಮುಷ್ಟಿಯಲ್ಲಿ ಆ ಏಲಕ್ಕಿಯನ್ನು ಇಟ್ಕೊಂಡು ಭಕ್ತಿಯಿಂದ ಭಗವಂತನ ಸಂಕಲ್ಪ ಮಾಡಿಕೊಳ್ಬೇಕು. ಯಾಕಂದರೆ ಸಂಕಲ್ಪ ಕರ್ಮ ಮಾನಸಂ ಅಂತ ನೀವು ಏನೇನು ಸಂಕಲ್ಪ ಮಾಡಿಕೊಳ್ತೀರೋ ಅಂಥ ಸಂಕಲ್ಪವನ್ನು ಭಗವಂತ ನೆರವೇರಿಸ್ತಾನೆ. ಸಂಕಲ್ಪವನ್ನೇ ಮಾಡಿಕೊಂಡಿಲ್ಲ ಅಂತಾದರೆ ಯಾವ ವಿಕಲ್ಪವೂ ಕೂಡ ಆಗುವುದಿಲ್ಲ ಅಥವಾ ಯಾವ ಫಲಗಳು ಕೂಡ ಆಗುವುದಿಲ್ಲ. ಹಾಗಾಗಿ ಬಹಳ ಉತ್ತಮವಾದಂತಹ ಸಂಕಲ್ಪಗಳನ್ನು 27 ಏಲಕ್ಕಿಯನ್ನು ಕೈಲಿಟ್ಕೊಂಡು ಸಂಕಲ್ಪ ಮಾಡಿಕೊಳ್ಬೇಕು. ಸಂಕಲ್ಪ ಮಾಡಿಕೊಂಡು ಒಂದು ಸಾಮಾನ್ಯವಾಗಿ ನಮೋ ನಾರಾಯಣಾಯ ನಮೋ ನಾರಾಯಣಾಯ ಅಂಥೇಳಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಈ ನಾರಾಯಣ ಮಂತ್ರವನ್ನು ನೀವು ಜಪವನ್ನು ಮಾಡಬೇಕು. ಒಂದು ಸಾಧ್ಯವಾದರೆ ಒಂದು 28, 108 ಹೀಗೆ ನಮೋ ನಾರಾಯಣಾಯ ನಮೋ ನಾರಾಯಣಾಯ ಅಂಥೇಳಿ ಆ ಮಹಾವಿಷ್ಣುವಿನ ಮಂತ್ರವನ್ನು ಪಠನೆ ಮಾಡಬೇಕು. ನಿಮಗೇನಾದರೂ ಅವಕಾಶ ಇದೆ ಅಥವಾ ವಿಷ್ಣು ಸಹಸ್ರನಾಮ ಬರ್ತದೆ ಅಂತಾದರೆ ವಿಷ್ಣು ಸಹಸ್ರನಾಮವನ್ನು ಕೂಡ ಆ ಸಮಯದಲ್ಲಿ ಪಠನೆ ಮಾಡಬೇಕು. ಏಲಕ್ಕಿಯನ್ನು ಕೈಲಿಟ್ಕೊಂಡು ಅಥವಾ ಮುಂದ್ಗಡೆಗೆ ಇಟ್ಕೊಂಡು ಆ ಭಗವಂತನನ್ನು ಭಕ್ತಿಯಿಂದ ಸ್ಮರಣೆ ಮಾಡಿಕೊಳ್ಬೇಕು. ಯಾಕಂದರೆ ಎಲ್ಲ ರೀತಿಯಾದಂತಹ ಕಷ್ಟವನ್ನು ಕೂಡ ಪರಿಹಾರ ಮಾಡು, ಈ ಒಂದು ಏಲಕ್ಕಿಗಳ ಮೂಲಕವಾಗಿ ನನಗೆ ಲಕ್ಷ್ಮೀ ಪ್ರಾಪ್ತಿಯಾಗುವ ಹಾಗೆ ಅಥವಾ ಹಣಕಾಸಿನ ಅನುಕೂಲತೆಗಳಾಗುವ ಹಾಗೆ ಅಥವಾ ಕಷ್ಟಗಳೆಲ್ಲ ನಿವೃತ್ತಿ ಆಗುವ ಹಾಗೆ ನೀನು ಅನುಗ್ರಹಿಸು ಅಂಥೇಳಿ ಆ ಭಕ್ತಿಯಿಂದ ನೀವು ಪ್ರಾರ್ಥನೆ ಮಾಡಿಕೊಂಡು ವಿಷ್ಣು ಸಹಸ್ರನಾಮ ಹೇಳಿದ್ರೂ ಪರವಾಗಿಲ್ಲ, ಅಥವಾ ನಿಮಗೆ ಸಮಯ ಇಲ್ಲ ಅಂತಾದರೆ ನಮೋ ನಾರಾಯಣಾಯ ಹೇಳುವಂತಹ ಮಂತ್ರವನ್ನು ಪಠನೆ ಮಾಡಿ. ಇಷ್ಟು ಮಾಡಿ ಅದನ್ನು ಭಗವಂತನ ಪಾದದ ಹತ್ರ ಇಟ್ಟು ಭಕ್ತಿಯಿಂದ ನಿಮ್ಮ ಕೈಲಾದ ಮಟ್ಟಿಗೆ ಧೂಪ ದೀಪ ನೈವೇದ್ಯ, ನಾನು ಹಿಂದೆ ಹೇಳಿದಾಗೆ ನಿಮ್ಮ ಕೈಲೇನು ಭಗವಂತ ಹಣ್ಣನ್ನು ಅಥವಾ ಹಾಲನ್ನು ಏನಿಟ್ಟಿದ್ದಾನೋ ಅದನ್ನು ಭಗವಂತನ ನೈವೇದ್ಯ ಮಾಡಿ ಒಂದು ಸಾಧ್ಯ ಆದರೆ 7 ಪ್ರದಕ್ಷಿಣೆಯನ್ನು ಮಾಡಿ ಭಗವಂತನ ನಮಸ್ಕಾರವನ್ನು ಮಾಡಿ. ಯಾಕಂದರೆ ಆ ಭಗವಂತನು ಮಹಾಮಹಿಮ, ಅವನಿಗೆ ಗೊತ್ತದೇ ಇರುವಂತಹ ಯಾವೇ ಶಕ್ತಿಗಳು ಕೂಡ ಜಗತ್ತಿನಲ್ಲಿಲ್ಲ. ಹಾಗಾಗಿ ನಮ್ಮ ಕಷ್ಟಗಳನ್ನು ಒಂದು ಕ್ಷಣದಲ್ಲಿ ಪರಿಹಾರ ಮಾಡುವಂತಹ ಮಹತ್ತರವಾದಂತಹ ಒಂದು ಶಕ್ತಿ ಆ ಭಗವಂತನಲ್ಲಿದೆ. ಹಾಗಾಗಿ ಅಂತಹ ಭಗವಂತನನ್ನು ನಾವು ಭಕ್ತಿಯಿಂದ ಬೇಡಿಕೊಳ್ಬೇಕು. ಬೇಡಿಕೊಂಡು ಪುನಃ ಏನು ಮಾಡಬೇಕು, ನಾವು ಆ ಭಗವಂತನ ಹತ್ರ ನಮೋ ನಾರಾಯಣಾಯ ಅಂತ ಹೇಳಿ ಮಂತ್ರ ಹೇಳ್ತಾ ಆ ಎಲ್ಲ ಏಲಕ್ಕಿಯನ್ನು ಕೂಡ ಒಂದು ಹಾರವನ್ನು ಮಾಡಬೇಕು. ಅಲ್ಲೇ ನೀವು ಮಾಡಿ, ಅದೇ ದಿವಸ ಬೆಳಗ್ಗೆಯೇ ಮಾಡಿ, ಹಿಂದಿನ ದಿವಸ ಇಡುವುದೋ 3 ದಿವಸ ಮುಂಚೆ ಮಾಡಿ ಇಡುವಂಥದ್ದು ಬೇಡ. ಅದೇ ದಿವಸ ದಾರದಿಂದ ಪೊಣಸಿ ಅದನ್ನು ಭಕ್ತಿಯಿಂದ ಭಗವಂತನಿಗೆ ಹಾರದ ರೂಪದಲ್ಲಿ ಸಮರ್ಪಣೆ ಮಾಡಿ, ಏಲಕ್ಕಿ ಹಾರವನ್ನು ಸಮರ್ಪಣೆ ಮಾಡಿ. ನಿಮ್ಮ ಭಕ್ತಿ ಎಷ್ಟಿದೆಯೋ, ಪ್ರೀತಿ ಎಷ್ಟಿದೆಯೋ ಆ ಥರದಲ್ಲಿ ಭಗವಂತನು ಅನುಗ್ರಹ ಮಾಡ್ತಾನೆ. ಯಾಕಂದರೆ ಕಲಿಯುಗದ ಕಾಮಧೇನು ಭಗವಂತ ಮಹಾವಿಷ್ಣು ಅಂತಂದರೆ ಮಹಾವಿಷ್ಣು ಸಾಮಾನ್ಯವಾದಂತಹ ದೇವರಲ್ಲ. ಅವನು ಅನುಗ್ರಹ ಮಾಡಿದ್ರೆ ಜಗತ್ತಿನಲ್ಲಿ ಎಲ್ಲವೂ ಕೂಡ ಸಿಗತ್ತೆ, ಎಲ್ಲವೂ ಕೂಡ ಸಮೃದ್ಧಿಯಾಗ್ತದೆ. ಹಾಗೆ ಆ ಏಲಕ್ಕಿ ಹಾರವನ್ನು ಭಗವಂತನ ಸಮರ್ಪಣೆ ಮಾಡಿ ಭಕ್ತಿಯಿಂದ ಮಹಾಮಂಗಳಾರತಿಯನ್ನು ಮಾಡಿ ಆ ಭಗವಂತನನ್ನು ಭಕ್ತಿಯಿಂದ ಬೇಡಿಕೊಳ್ಳಿ. ಭಗವಂತ, ನನಗೆ ಇಂತಹ ಕೆಲಸಗಳಾಗಬೇಕು, ನನಗೇನು ನಮ್ಮ ಮನಸ್ಸಿನಲ್ಲಿ ಏನೇನು ಕೆಲಸಗಳಾಗಬೇಕು ಅಂತಹ ಕೆಲಸವನ್ನು ಭಕ್ತಿಯಿಂದ ಭಗವಂತನಲ್ಲಿ ಬೇಡಿಕೊಂಡು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ. ಹೀಗೆ ಇಂತಹ ಬಹಳ ಸುಲಭವಾದಂತಹ ವಿಷಯಗಳಲ್ಲಿ ಭಗವಂತನು ಒಲಿತಾನೆ. ಯಾಕಂದರೆ ನಿಮ್ಮ ಕೈಯಲ್ಲಾದರೆ ನೀವು ಮಾಡಿ, ಅಥವಾ ಯಾರಾದರೂ ಮಾಡ್ತಾ ಇದ್ದಾರೆ ಅಂತಂದರೆ ಈ ವ್ರತವನ್ನು ಅವರಿಗೆ ಸಹಾಯ ಮಾಡಿದರೂ ಕೂಡ ಈ ವ್ರತದ ಮಹಿಮೆ ಬಹಳ ಮುಖ್ಯವಾದಂಥದ್ದು. ಯಾಕಂದರೆ vaikuntha ekadashi ದಿವಸ ಆದಷ್ಟು ನಾವು ಉಪವಾಸವಾಗಿರಬೇಕು. ಆ ಬಾಲ ವೃದ್ಧರು ಅಂತ, ಬಾಲಕರಿಗೆ ಅಂತಹ ಅವಕಾಶಗಳಿಗೆ ಕಷ್ಟ, ಯಾಕಂದರೆ ಚಿಕ್ಕ ಮಕ್ಕಳಿಗೆ ಏನೂ ಹೇಳಲಿಕ್ಕೆ ಆಗುವುದಿಲ್ಲ. ಹಾಗೆ ವಯಸ್ಸಾದಂಥವರು ಅಥವಾ ಏನೋ ರೋಗ ರುಜಿನೆ ತೊಂದರೆ ಇದೆ ಅಂತಾದರೆ ಅಂಥವರು ಕೂಡ ಬೇಡ. ಮಿಕ್ಕಿರುವಂತಹ ನಮಗೆ ಶಕ್ತಿ ಇದೆಯಪ್ಪ, ನಾವು ಪೂಜೆಯನ್ನು ವ್ರತಗಳನ್ನು ಭಕ್ತಿಯನ್ನು ಮಾಡಲಿಕ್ಕೆ ಆಗತ್ತೆ, ಭಗವಂತ ಇಷ್ಟೊಂದು ಶಕ್ತಿ ಕೊಟ್ಟಿದ್ದಾನೆ ಅಂತಂದರೆ ಖಂಡಿತವಾಗಿಯೂ ಕೂಡ ಆದಷ್ಟು ಅನ್ನವನ್ನು ಸೇವನೆ ಮಾಡದೇ ಇದ್ದ ಹಾಗೆ ಫಲವನ್ನು ಹಾಲನ್ನು ಏನಾದರೂ ಕೂಡ ಸ್ವೀಕಾರ ಮಾಡಿ ಈ ವ್ರತದ ಆಚರಣೆಯನ್ನು ಮಾಡಿ. ಇಂತಹ ವ್ರತವನ್ನು ಆಚರಣೆ ಮಾಡಿದರೆ ನಮ್ಮೆಲ್ಲರಿಗೂ ಕೂಡ ಭಗವಂತನು ಹೆಚ್ಚಿನದಾದಂತಹ ಅನುಕೂಲಗಳನ್ನು ಅನುಗ್ರಹವನ್ನು ಮಾಡ್ತಾನೆ. ಯಾಕಂದರೆ ಇದು ಬಹಳ ವಿಶೇಷವಾದಂಥದ್ದು vaikuntha ekadashi. ಇಂಥ ದಿವಸ ಯಾರು ವ್ರತವನ್ನು ಆಚರಣೆ ಮಾಡ್ತಾರೋ ಅಂಥವರಿಗೆ ಪ್ರತ್ಯಕ್ಷವಾದಂತಹ ವೈಕುಂಠ ಲೋಕವೇ ಪ್ರಾಪ್ತಿಯಾಗ್ತದೆ, ಭಗವಂತನ ಅನುಗ್ರಹವಾಗ್ತದೆ, ವಿಶೇಷವಾಗಿ ಆ ಲಕ್ಷ್ಮೀನಾರಾಯಣ ದೇವರ ಅನುಗ್ರಹ ಆಗತ್ತೆ ಹೇಳುವಂಥದ್ದು ವ್ರತದ ವಿಶೇಷವಾದಂಥ ಕಥೆ. ಹಾಗಾಗಿ ಇಂತಹ ಒಂದು ಶುಭವಾದಂಥ ದಿವಸ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಉತ್ತರ ದಿಕ್ಕಿನಲ್ಲಿ ಆ ಭಗವಂತನನ್ನು ದರ್ಶನ ಮಾಡಿ. ಉತ್ತರ ದಿಕ್ಕು ಅಂತಂದ್ರೇನು? ಮೋಕ್ಷ ಕೊಡುವಂತಹದ್ದು, ನಮ್ಮ ಕಷ್ಟವನ್ನು ಪರಿಹಾರ ಮಾಡುವಂಥದ್ದು, ಉತ್ತರೋತ್ತರವಾದಂಥ ಅಭಿವೃದ್ಧಿಯನ್ನು ಉಂಟು ಮಾಡುವಂಥದ್ದು. ಒಂದು ವ್ಯವಹಾರ ಮಾಡ್ತಾ ಇದ್ರೆ ಮತ್ತೊಂದು ವ್ಯವಹಾರ ಬರ್ತದೆ, ಮತ್ತೊಂದು ವ್ಯವಹಾರ ಮಾಡ್ತಾ ಇದ್ರೆ ಮತ್ತೊಂದು ವ್ಯವಹಾರ ಬರ್ತದೆ. ಹಾಗೆ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಅಂತ ಹೇಳ್ತಾರೆ ನೋಡಿ, ಹಾಗೆ ಒಂದಕ್ಕೊಂದು ಒಂದಕ್ಕೊಂದು ಆ ತರಹ ವೃದ್ಧಿ ಮಾಡುವಂಥ ಒಂದು ಶಕ್ತಿ ಆ ವೈಕುಂಠ ಉತ್ತರ ದ್ವಾರಕ್ಕಿದೆ. ನೀವು ಎಷ್ಟೆಷ್ಟು ಭಕ್ತಿ ಶ್ರದ್ಧೆ ಪ್ರೀತಿಯಿಂದ ಮಾಡ್ತೀರೋ ಅಂತಹ ಅನುಗ್ರಹವನ್ನು ಭಗವಂತ ಅನುಗ್ರಹಿಸ್ತಾನೆ. ಹಾಗಾಗಿ ಶ್ರೀದೇವಿ ಭೂದೇವಿ ಸಮೇತನಾದಂತಹ ಆ ವೆಂಕಟರಮಣ ಸ್ವಾಮಿಯು ನಮ್ಮೆಲ್ಲರಿಗೂ ಕೂಡ ಅನುಕೂಲ ಅನುಗ್ರಹವನ್ನು ಮಾಡಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ವೈಕುಂಠ ಏಕಾದಶಿಯ ಶುಭಾಶಯಗಳು. ಭಗವಂತನು ಎಲ್ಲರಿಗೂ ಕೂಡ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಇಂದಿರಾರಮಣ ಗೋವಿಂದ ಗೋವಿಂದ.